ಹೆಣ್ಣಾಗಲಿ ಗಂಡಾಗಲಿ ಹಣೆಗೆ ಕುಂಕುಮವನ್ನಿಟ್ಟುಕೊಂಡಾಗ ಈ ಭಾಗವನ್ನು ಶ್ರೀ ಲಕ್ಷ್ಮೀನಾರಾಯಣರ ಸನ್ನಿಧಾನ ಅಂತ ಕರೆಯಲಾಗುತ್ತೆ. ಹೆಣ್ಣು ತನ್ನ ಕೆನ್ನೆಗಳಿಗೆ ಅರಿಶಿಣವನ್ನು ಲೇಪನವನ್ನು ಮಾಡಿಕೊಂಡಾಗ, ಈ ಭಾಗ ಲೇಪನವನ್ನು ಮಾಡಿಕೊಂಡಾಗ ಹಳದಿ ಹರಿದ್ರಾದೇವಿ, ಮುಖಕಾಮಿನಿ, ಸೌಭಾಗ್ಯದ ಪ್ರತೀಕವಾಗಿರುವಂತಹ ಪಾರ್ವತೀ ದೇವಿಯ ಸನ್ನಿಧಾನ ಅಂತ ಕರೆಯಲಾಗುತ್ತೆ. ಹೆಣ್ಣು ಕಣ್ಣಿಗೆ ಕಾಡಿಗೆಯನ್ನು ಹಾಕಿಕೊಂಡಾಗ ಆ ಭಾಗವನ್ನು ತಾಯಿ ಭಾರತೀ ದೇವಿಯ ಸನ್ನಿಧಾನ ಅಂತ ಕರೆಯಲಾಗುತ್ತೆ. ಅದೇ ಹೆಣ್ಣು ತನ್ನ ಮುಡಿಗೆ ಹೂವನ್ನು ಮುಡಿದಾಗ ಆ ಭಾಗವನ್ನು ತಾಯಿ ಉಮಾಮಹೇಶ್ವರಿಯ ಸನ್ನಿಧಾನ ಅಂತ ಕರೆಯಲಾಗುತ್ತೆ. ಭಾರತೀಯ ನಾರಿಯ ಪ್ರತೀಕವಾಗಿರುವಂತಹ ಸೀರೆಯ ಸೆರಗಿನಲ್ಲಿ ಸೀತಾಮಾತೆಯ ಸನ್ನಿಧಾನವಿದೆ. ಆ ಸೀರೆಯ ತುದಿಯಲ್ಲಿ ದ್ರೌಪದಿ ಸನ್ನಿಧಾನವಿದೆ. ಆ ಸೀರೆಯ ನೆರಿಗೆಯಲ್ಲಿ ತಾರೆಯ ಸನ್ನಿಧಾನವಿದೆ. ಹೆಣ್ಣು ಧರಿಸುವಂತಹ ಮಾಂಗಲ್ಯ, ಮೂಗುತಿ, ಕಿವಿಯೋಲೆ, ಕೈಬಳೆಗಳು, ಕಾಲ್ಗೆಜ್ಜೆ, ಉಂಗುರ ಇದೆಲ್ಲದರಲ್ಲೂ ಸಹ ತಾಯಿ.